ತಮ್ಮ ಜೀವನಕ್ಕೆ ಬೇಕಾದಂತ ಮೂಲಭೂತ ಹಕ್ಕುಗಳನ್ನ ಪಡೆಯುವ ಸ್ವಾತಂತ್ರ್ಯಗಳ ಬಗ್ಗೆ ಬಹಳಷ್ಟು ಹೇಳ್ಯಾರ. ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ನೀವು ಓದ್ತೀರ ಸಂವಿಧಾನದಲ್ಲಿ. ಬಹಳಷ್ಟು ಮಹಿಳೆಯರಿಗೆ ಮಾತನಾಡಲಿಕ್ಕೆ ಮತ್ತು ಸಂವಿಧಾನದಲ್ಲಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮೊದಲ ಏನಾದರೂ ಅವಕಾಶ ಕೊಟ್ಟಿರ್ತಕ್ಕಂಥವ್ರು ಮೊದಲು ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಮೊದಲು ಧನ್ಯವಾದ ತಿಳಿಸ್ಬೇಕು. ಈ ಜಗತ್ತಿನಲ್ಲಿ ಬಹಳಷ್ಟು ಏನ ಜಗತ್ತಿನೊಳಗ ನಮ್ಮ ಭಾರತದೊಳಗ ನೋಡ್ಕೊಂಡಾಗ ಬಹಳಷ್ಟು ಅಸ್ಪೃಶ್ಯತೆ ಮತ್ತು ಬಹಳಷ್ಟು ಏನಪ್ಪಾ ಅಂದ್ರೆ ಶೋಷಣೆ ಅನ್ನುವಂಥದ್ದು ಬಹಳ ತುಂಬಿ ತುಳುಕ್ತಿತ್ತು. ಭಾರತ ಅಲ್ಲ, ಇಡೀ ದೇಶದಲ್ಲಿ ಇವತ್ತ ನಾವು ಏನು ಬ್ಲ್ಯಾಕ್ ಅಂಡ್ ವೈಟ್ ಅನ್ನುವಂಥದ್ದು, ಈಗೂ ಸಹಿತ ಕರೀತಾರ ಅವರು. ಬ್ರಿಟಿಷರ ಏನು ನಾವು ಇವತ್ತ ನಾವು ನೋಡಾತ್ತೀವಲ್ಲ, ಕಪ್ಪು ವರ್ಣೀಯರು ಅಂತ ಕರೀತಾರ ನಮ್ಮ ಯಾರನ್ನ ಅಂದ್ರ ನಮ್ಮ ಇಂಡಿಯನ್ಸ್ ಅನ್ನ. ಅದ್ರ ಬಗ್ಗೆನ ಬಹಳಷ್ಟು ಹೋರಾಟವನ್ನ ಗಾಂಧೀಜಿಯವರು ಮಾಡಿದ್ರು. ಮತ್ತಿದು ಅನ್ಟಚಬಿಲಿಟಿ ಅನ್ನುವಂಥದ್ದು ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ಒಂದ್ ಕಡೆ ನಮ್ಮ ದೇಶದ ಎಲ್ಲಾ ಜನರು ಬಟ್ಟೆ ತೊಡುತನ ಬಟ್ಟೆ ತೊಡಂಗಿಲ್ಲ ಅಂತಂದು ಪ್ರತಿಜ್ಞೆ ಮಾಡಿದವರು ಗಾಂಧೀಜಿಯವರಾದ್ರೆ, ನಮಗ್ ಇಷ್ಟು ಶೋಷಣೆ ಮಾಡಾಕತ್ತಾರಲ್ಲ, ಯಾವ್ದ್ರಲಿಂದ ಶೋಷಣೆ ಮಾಡಾಕತ್ತಾರ, ನಾವು ಸ್ವಚ್ಛ ಇಲ್ಲ, ಉತ್ತಮ ಬಟ್ಟೆ ತೊಡುದಿಲ್ಲ ಅಂತ ಹೇಳಿ ಮಾಡಾಕತ್ತಾರಲ್ಲ, ಅದ್ರ ಸಲುವಾಗಿ ಆದ್ರೆ ನಾನು ಇಡೀ ಜೀವನ ಪರ್ಯಂತ ಕೋಟ್ ಹಾಕ್ತೀನಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋಟ್ ಹಾಕಿದ್ರು. ಒಂದ್ ಕಡೆ ಬಟ್ಟೆ ಬಿಟ್ಟವ್ರು ನೋಡ್ತೇವೆ, ನಮ್ಮ ದೇಶದ ಎಲ್ಲಾ ಜನರು ಬಟ್ಟೆ ತೊಡಲಿ ಅಂತಂದು ಬಟ್ಟೆ ಬಿಟ್ಟವರು. ಒಂದ್ ಕಡೆ ನಮಗೆ ಯಾವ ರೀತಿ ಶೋಷಣೆ ಮಾಡಾಕತ್ತಾರಲ್ಲ, ಇದರಿಂದ ಹೊರಬರ್ಬೇಕಂದ್ರೆ ನಾವು ಒಳ್ಳೆ ಬಟ್ಟೆ, ಆಹಾರ, ಜೀವನವನ್ನ ರೂಪಿಸ್ಕೊಂಡ್ರಾದ್ರೂ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರಲ್ಲ ಅಂತ ಹೇಳಿ ಒಳ್ಳೆ ಕೋಟನ್ನ ಧರಿಸ್ಕೊಂಡು ದಿನನಿತ್ಯ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದ್ ಕಡೆ ನೋಡ. ಅದಕ್ಕ ನಾವು ಬಹಳಷ್ಟು ಕಠಿಣ ಜೀವನವನ್ನು ಸಾಕ್ಷಿ, ಅಂತ ಕಠಿಣ ಜೀವನ ಈಗ ಯಾರಿಗೂ ಇಲ್ಲ. ಎಂತ ಕಡು ಬಡವನ ಅದನಂದ್ರು ಮೂರ್ ಹೊತ್ತು ಊಟ ಮಾಡಿ ಬದುಕ್ತಾನ. ಆಗಿನ ಸಂದರ್ಭದಲ್ಲಿ ಊಟಕ್ಕಿರ್ಲಿಲ್ಲ, ಬಟ್ಟೆಗಿರ್ಲಿಲ್ಲ, ಶಿಕ್ಷಣ ಅಂತೂ ದೂರದ ಮಾತು. ಅಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಶಿಕ್ಷಣವನ್ನು ಪಡೆದು ಕೆಳವರ್ಗದ ಅತ್ಯಂತ ಏನು ಕೆಳಮಟ್ಟದ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿನೂ ಬದುಕಬೇಕು, ಇವತ್ತು ಅವಂಗೂ ಉನ್ನತ ಹುದ್ದೆಗಳು ಸಿಗ್ಬೇಕು. ಇವತ್ತು ಪ್ಯೂನ್ ಟು ನಾವು ಏನಂತ ಹೇಳತ್ತೀವಿ, ಒಳ್ಳೆ ರೀತಿಯಾದಂತ ನಾವು ಇವತ್ತ DC ತನನು ಹುದ್ದೆಗಳನ್ನ ಇವತ್ತ ನಾವು ಅತ್ಯಂತ ಕೆಳಮಟ್ಟದ ವ್ಯಕ್ತಿಗಳ ಅಲಂಕರಿಸಿರ್ತಕ್ಕಂಥದ್ದು ನಾವು ಕಾಣತ್ತೀವಿ. ಅದು ಯಾವ್ದ್ರಲಿಂದ ಸಾಧ್ಯ ಆತಂದ್ರ ಡಾಕ್ಟರ್.ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದರಿಂದ. ಇವತ್ತೆಲ್ಲ ನಾವು ಬಹಳಷ್ಟು ನೋಡಾಕ್ತಿವಿ, ಉನ್ನತ ಹುದ್ದೆಯಲ್ಲಿ ಇವತ್ತು ಯಾರ ಕೆಳಮಟ್ಟದ ವ್ಯಕ್ತಿಗಳದಾರಂದ್ರ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆನೆಸಿ ಒಂದು ತುತ್ತನ್ನ ನಾವು ಉಣ್ಬೇಕು. ಇವತ್ತು ನಾವಿವತ್ತು ಉನ್ನತ ಸ್ಥಾನದಲ್ಲಿ ಯಾರಾದ್ರೂ ಇದೀವಿ ಅಂದ್ರ ಕೆಳಮಟ್ಟದ ವ್ಯಕ್ತಿಗಳ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅವ್ರೇನಾದ್ರೂ ಸಂವಿಧಾನ ಬರೀದೇ ಹೋಗಿದ್ರೆ, ಸಂವಿಧಾನದೊಳಗಡೆ SC ST ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ದಲ್ಲಿ ಇರ್ತಕ್ಕಂಥ ಜನರಿಗೆ ಉನ್ನತ ಹುದ್ದೆಗಳನ್ನು ಕೊಡ್ರಿ, ಅವರಿಗೆ ಒಳ್ಳೆ ಸ್ಥಾನಮಾನಗಳಿಗೆ ಅವಕಾಶ ಕೊಡ್ರಿ ಅಂತ ಅವ್ರು ಕೇಳದೆ ಹೋಗಿದ್ರೆ ನಮ್ಗೆ ಎಲ್ಲಿ ಅವಕಾಶಗಳು ಸಿಗ್ತಿದ್ದಿಲ್ಲ. ಅದಕ್ಕೆ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ನಡುವೆ ಒಂದು ರೀತಿಯಾದಂತಹ ಶೀತಲ ಸಮರ ಆಗತ್ತೆ. ನಮ್ಮ ಜನಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಅವಕಾಶಗಳನ್ನ ಕೊಡ್ರಿ, ಸೀಟುಗಳನ್ನ ತೆರೆದಿಡ್ರಿ ಅವ್ರಿಗೆ, MLA ಏನ್ MP ಸೀಟ್ಗಳು ಅವ್ರದೇ ಆದಂತ ಬೇರೆ ಸಪ್ರೇಟ್ ಆಗಿರ್ತಕ್ಕಂಥದ್ದು ಅವಕಾಶ ಮಾಡಿಕೊಡ್ರಿ ಸಂವಿಧಾನದಲ್ಲಿ ಅನ್ನುವಂಥದ್ದನ್ನ ಅವ್ರು ಕೇಳ್ತಾರ. ಇಲ್ಲ, ಎಲ್ಲರಿಗೂ ಒಂದೇ ರೀತಿಯಾದಂಥದ್ದು ಆಗ್ಬೇಕು ಅನ್ನುವಂಥ ಒಂದು ಉದ್ದೇಶವನ್ನ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಜನಸಂಖ್ಯೆ ಆಧಾರವಾಗಿ ನಾವು ಮೀಸಲಾತಿ ಕೊಡೋಣ ಅನ್ನುವಂಥದ್ದನ್ನು ಬರ್ತಾರೆ. ಈ ರೀತಿಯಾಗಿ ಬಹಳಷ್ಟು ಇವತ್ತು MLA MP ಇವತ್ತು ನೋಡ ಹಾಕ್ತಾರೆ, SC quota ST ಕೋಟಾದೊಳಗಡೆ ಬಹಳಷ್ಟು ಅದಾರ ಇವತ್ತು. ನಮ್ದ ಕ್ಷೇತ್ರಗಳು ಈಗೆಲ್ಲ ನೋಡ ಹಾಕ್ತಿರಲ್ಲ, ಇಲ್ಲೇ ನಮ್ಮ ಧಾರವಾಡ ಕ್ಷೇತ್ರದ ಮೀಸಲು ಕ್ಷೇತ್ರಗಳದಾವು, SC ಬೇರೆ ಕ್ಷೇತ್ರ ಅದಾವ, TP ಮತ್ತು ZPಗಳಲ್ಲಿ ಹಿಂಗ ಬಹಳಷ್ಟು ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ಆದ್ರೂ ನಾವು ಬಹಳಷ್ಟು ಬಳಸ್ಕೊಳ್ತಾ ಇಲ್ಲ. ಅದಕ್ಕೆ ಇವೆಲ್ಲ ಶೈಕ್ಷಣಿಕವಾದಂಥ ಮೌಲ್ಯಗಳು, ಶೈಕ್ಷಣಿಕವಾದಂಥ ಅವಕಾಶಗಳಾಗಿರ್ಬೋದು, ನ್ಯಾಯದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶಗಳಾಗಿರ್ಬೋದು, ಬದುಕಲಿಕ್ಕೆ ಕೊಟ್ಟಿರ್ತಕ್ಕಂಥ ಅವಕಾಶಗಳು, ಉದ್ಯೋಗದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶಗಳು, ಇವುಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕು. ಇವತ್ತು ದುರುಪಯೋಗ ಆಗತ್ತತೆ. ಒಂದ್ ಕಡೆ ಸಾಹಿತಿಗಳು ಹೇಳ್ತಾರೆ, ನಮ್ಮವರೇ ನಮಗೆ ಏನಪ್ಪಾ ಅಂದ್ರ ಚುಚ್ಚಿದ್ರೆ ಅದು ಏನಾಗ್ತದಂದ್ರ ಅದು ಹೂ ಆಗ್ಲಿಕ್ಕೆ ಸಾಧ್ಯ ಇದ್ದನ. ಅದು ಏನಪ್ಪಾ ಅಂದ್ರ ಅದನ್ನ ಬಳಸ್ಕೊಂಡು ಇವತ್ತು SC ST ಏನ್ ಕಾನೂನುಗಳನ್ನ ಬಳಸ್ಕೊಂಡು ಇವತ್ತು ಅನಾಚಾರಕ್ಕೆ ಹೋಗುವಂಥದ್ದನ್ನ ಬಹಳಷ್ಟು ಕಾಣಕತ್ತೇವೆ ನಾವು. ಅವುಗಳು ಸರಿಯಾದ ರೀತಿಯಲ್ಲಿ ಸದುಪಯೋಗ ಬೇಕು. ಅವುಗಳನ್ನು ಬಳಸ್ಕೊಂಡು ಕೆಲವೊಂದು ಮೇಲ್ವರ್ಗದ ಮೇಲೆ ವಿನಾಕಾರಣ ಅಟ್ರಾಸಿಟಿ ಪ್ರಕರಣಗಳನ್ನು ದಾಖಲಿಸುವಂಥದ್ದು ನೋಡಾತ್ತೀವಿ. ಇವುಗಳೆಲ್ಲ ನಿಲ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಅವಕಾಶಗಳು ಎದಕ್ಕಂದ್ರ ಕೆಳಮಟ್ಟದವರು ಮೇಲ್ಮಟ್ಟಕ್ಕೆ ಬರ್ಲಿ ಅಂತ 10 ವರ್ಷಕ್ಕೆ ಅವಕಾಶ ಕೊಟ್ಟಿದ್ರು. ಸುಧಾರಣೆ ಆದ್ರೆ ಅಷ್ಟಕ್ಕೆ ಅದು ಮುಗಿಲಿ ಅನ್ನುವಂಥದ್ದು. ಸುಧಾರಣೆ ಆಗ್ಲೇ ಇಲ್ಲ, ಇಲ್ಲಿವರೆಗೂ ಸುಧಾರಣೆ ಆಗಿಲ್ಲ. ಬಹಳಷ್ಟು ನೀವು ಏರಿಯಾಗಳಲ್ಲಿ ಕೆಲವೊಂದಿಷ್ಟು ಬ್ಯಾಕ್ವರ್ಡ್ ಏರಿಯಾಗಳಂತ ನಾವು ಇವತ್ತು ಕರೆಯಾಕ್ತೀವಿ, ಅಥವಾ ಕೆಲವೊಂದಿಷ್ಟು ಹಿಂದುಳಿದ ಜಿಲ್ಲೆಗಳಂತ ಇವತ್ತು ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬೀದರ್ 371J ಕೊಟ್ಟೈತಿ. ಪ್ರತಿಯೊಬ್ರು ಮನಿಗೊಬ್ರು ಇವತ್ತು ನೌಕರಿಯನ್ನು ಪಡೆಯಾಕತ್ತಾರ. ಅಲ್ಲಿ ಸಹಿತ ಅಷ್ಟೆಲ್ಲ ಆದ್ರೂ ಸಹಿತ ಇನ್ನಾದ್ರೂ ಸುಧಾರಣೆ ಆಗದೆ ಇರ್ತಕ್ಕಂಥದ್ದನ್ನ ನಾವು ಕಾಣತ್ತೀವಿ. ಇವತ್ತು ನಮ್ಮ ಕಾನೂನಿಂದ ಅರಿವಾಗ್ಬೇಕು ಪ್ರತಿಯೊಬ್ಬ ಮಹಿಳೆ ಅಥವಾ ಪುರುಷರಿಗಾಗಿರ್ಬೋದು ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿನಿ. ನೀವು ಸುಮ್ಮನೆ ಒಂದು ಥಿಯರಿ ಮೂಲಕ ಇವತ್ತು ನೀವು ಇನ್ಕ್ಲೂಸಿವ್ ಎಜುಕೇಶನ್ ಒಳಗೆ ನೋಡ್ತೀರಿ, gender in school and society ಒಳಗೆ ಲಾ ಅಂಡ್ ಆರ್ಡರ್ಸ್ ಅದ, ಅಲ್ಲಿ ಬಹಳಷ್ಟು ನಿಮ್ಗೆ ಪ್ರೊವಿಷನ್ಸ್ಗಳದ. ಸುಮ್ಮನೆ ಓದ್ತೀರಿ, ಬಿಟ್ಬಿಡ್ತೀರಿ. ಓದ್ ಬಿಡೋದಲ್ರಿ ಅದು, ಲೈಫಿಗೆ ಅಳವಡಿಸ್ಕೊಳ್ಬೇಕು ಅವನ್ನ. ಮುಂದೆ ವಿದ್ಯಾರ್ಥಿಗಳಿಗೆ ಅವನ್ನ ಸರಿಯಾದ ಏನ್ ಸೆಕ್ಷನ್ಗಳದವ, ಯಾವುದ್ರಲ್ಲಿ ಶೈಕ್ಷಣಿಕ ಪ್ರಾವಧಾನಗಳದ, ಅವುಗಳನ್ನ ಎಲ್ಲ ತಿಳಿಸ್ಕೊಡುವಂಥದ್ದನ್ನು ಮಾಡ್ಬೇಕು. ಈಗ ಬರೇ ಸುಮ್ಮನೆ ಪಠ್ಯ ಕಿತ್ತಿದ್ದಲ್ಲ ಅವು. ಅವು ಮುಂದಿನ ಜೀವನದ ನಿಮ್ಮ ಕಾಲಘಟ್ಟದಲ್ಲಿ ಅವನ್ನ ಅಳವಡಿಸ್ಕೊಂಡು ಮಕ್ಕಳಿಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೆ. ಅದಕ್ಕೆ ಸಂವಿಧಾನವನ್ನು ಪ್ರತಿಯೊಬ್ಬರು ಓದ್ಬೇಕು. ಯಾಕಂದ್ರ ಅಷ್ಟು ಸರಳ ಇಲ್ರಿ ಜೀವನ. ಮುಂದೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ನೀವು ಸ್ಟ್ರಗಲ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನೀವು ಜಾಬ್ ಮಾಡ್ಬೇಕಾಗಿ ಹೋದ ಸಂದರ್ಭದೊಳಗಡೆ ಬಹಳಷ್ಟು ಹ್ಯಾರಾಸ್ಮೆಂಟ್ಗಳಾಗ್ಬೋದು, ಬಹಳಷ್ಟು ಫಿಸಿಕಲ್ ಹ್ಯಾರಾಸ್ಮೆಂಟ್, ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಇವೆಲ್ಲ ನೋಡಾಕತ್ತೀರಿ ಪತ್ರಿಕೆ, ಟಿವಿ ಮಾಧ್ಯಮಗಳು. ಅದಕ್ಕೆ ನಿಮ್ ಕಾನೂನದ ಅವೇರ್ನೆಸ್ ಇರ್ಬೇಕು. ಯಾವುದಕ್ಕೆ ಏನು. ಇವತ್ತು ನೋಡ್ರಿ, ಕಾನೂನು ಎಷ್ಟು ಮಜಾ ಐತಂದ್ರ, ಮದುವೆ ಆಗಿರ್ತಕ್ಕಂಥ ಹೆಂಡತಿದ ರೂಮಿಗೆ ಹೋಗ್ಬೇಕಂದ್ರ ವಿತೌಟ್ ಪರ್ಮಿಷನ್ ಹೋಗಂಗಿಲ್ಲ ಅಂತ. ಅದು ಒಂದು ಕಾನೂನು ಪ್ರಕಾರ ಅಪರಾಧ ಅಂತ. ಹೆಂಡತಿ ಪರ್ಮಿಷನ್ ಕೊಟ್ಟರಷ್ಟೇ ಆಕಿ ರೂಮಿಗೆ ಹೋಗ್ಬೇಕು. ಅವೆಲ್ಲ ಕೋರ್ಟ್ದಲ್ಲಿ ಪ್ರಕರಣಗಳಾಗ್ಯಾವ. ಇವು ಬಹಳಷ್ಟು ನೋಡಾಕತ್ತೀರಿ. ಇವತ್ತು ನಾವೆಲ್ಲ ಸಾಮಾಜಿಕವಾಗಿ ಎಲ್ಲ ಒಂದು ಪ್ರೊಸೀಡಿಂಗ್ ಕೊಟ್ಟು ಬಿಟ್ಟಿರ್ತೇವೆ ನಾವು, ಅವಕಾಶ ಕೊಟ್ಟು ಮದುವೆ ಆಗ್ಬಿಟ್ರೆ ಎಲ್ಲ ನಡಿತೈತೆ ಅಂತಂದು. ಏನ್ ನಡೆಯುದಿಲ್ರಿ ಈಗ. ಮದುವೆ ಆದ್ಮ್ಯಾಗನು ಬಹಳಷ್ಟು ಬೈಯುವಂಗಿಲ್ಲ, ಅವ್ರನ್ನ ಬಹಳಷ್ಟು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೋಬೇಕು. ಹಿಂಗೆಲ್ಲ ಏನೇನೋ ಬಹಳ ಅದಾವ, ಅವೆಲ್ಲ ಕೋರ್ಟ್ದಾಗ ಅವು ನಡ್ಯಾಕತ್ತಾವ. ಈಗ ಡೈವರ್ಸ್ ಕೇಸಸ್ ಅವೆಲ್ಲ ನೋಡ್ಬೇಕು. ಈಗೆಲ್ಲ ಸಿವಿಲ್ ಕೋರ್ಟ್ದಲ್ಲಿ ಅವು ಹೋಗಿ ಈಗ ಫ್ಯಾಮಿಲಿ ಕೋರ್ಟ್ದಲ್ಲಿ ಬರೇ ಇವ ಕೇಸಸ್ ನಡ್ಯಾಕತ್ತಾವ. ಅದಕ್ಕೆ ನೀವು ಬಹಳಷ್ಟು ಕಾನೂನು ಬಗ್ಗೆ ಅವೇರ್ನೆಸ್ ಇರ್ಬೇಕು. ಅದನ್ನ ಒಳ್ಳೆ ರೀತಿ ಉಪಯೋಗ ತಗೋರಿ, ಕಾನೂನನ್ನ ದುರುಪಯೋಗ ಮಾಡ್ಕೋಬಾರ್ದು ಯಾವತ್ತು. ಅದಕ್ಕೆ ಬಹಳಷ್ಟು ಇನ್ನೂ ಮಾತಾಡೋಕೆ ಬಹಳಷ್ಟು ವಿಷಯಗಳದ. ಇಷ್ಟು ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮೇಡಮ್ ಅವರಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಇಷ್ಟು ಸಾವಧಾನ ಸ್ಥಿತಿಯಿಂದ ಬಹಳಷ್ಟು ಪ್ರಶಾಂತವಾಗಿ ಆಲಿಸಿರ್ತಕ್ಕಂಥ ತಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೇನೆ. ಓಕೆ.